ಅದಕ್ಕೆ ಅವಕಾಶಕ್ಕೆ ನಾನು ಆಕ್ತಿರಿ ತಪ್ಪು ಇದರೇನೋ ತಪ್ಪು ಏನಿಲ್ಲ ಸರಿಯಾಗಿದೆ ಈಗಲೇ ಅವ್ರ ಮುಂಚೆ ಕೂಡ ಹೇಳಿದರು ನಾವು ಕೂಡ ಆಕಾಂಕ್ಷಿ ದೇವಿ ಸೋ ಅವ್ರ ಬೇಡಿಕೆಯಲ್ಲಿ ಲೇನ್ ತಪ್ಪಿಲ್ಲ ಸರ್ ಈಗ ಈ ಪಕ್ಷಕ್ಕೆ ಮೇನ್ ವಾಟರ್ಸ್ ಎಸ್ ಸಿ ಎ ಎಸ್ ಟಿ ಮೈನಾರಿಟಿ ಅವ್ರಿಗೆ ಪ್ರಾದೇಶಿಕ ಅಂತ ಬಹಳ ದಿನಗಳಿಂದ ಸರ್ ಇದೆ

ಸಿಕ್ಸ್ ಒಳಗ ತೇನ್ ಸಿಂಗ್ ಹೆಸರ್ ಕೇಳ್ರಿ ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲಾ ಪೇಪರು ಸಿಂಗ್ ಅವರು ಹಿಮಾಲಯ ಏರಿದ್ರ ಅವನ್ ಜೊತೆ ಇನ್ನು ಹದ್ನಾಕ್ ಜನ ಇದ್ರು ಅವ್ರ ಹೆಸರು ಬರ್ದಿಲ್ಲ ಇದು ಹಂಗ ಇದು ಹ್ಮ್ ಇನ್ನು ಬಹಳ ಚೆನ್ನ ತೇನ್ ಸಿಂಗ್ ಹೆಸರು ಮಾತ್ರ ಬರ್ತು ಹಿಮಾಲಯ ಪರ್ವತ ಏರತ್ ಅವ್ನ ಜೊಡಿ ಇದ್ದವ ಟೆಂಟ್ ಹೊರವ ಚವ ಅಡಿಗೆ ಮಾಡೋರ್ ಎಲ್ಲಾರ ಇದ್ರು ಈ ಪಕ್ಷ ಬರ್ಲಿಕ್ಕೆ ಹದ್ನಾಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದೇ ಅಂತ ಕೊಡುಗೆ ಇದೆ ಬರ್ಲಿಕ್ಕೆ ಅವ್ರದೇ ಸ್ವಂತ ಎಪರ್ಟ್ಸ್ ನಿಂದ ಬಂದ್ರು ಪಕ್ಷದ ಸಪೋರ್ಟ್ ನಿಂದ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ ಇದರಲ್ಲಿ ನಾವು ಕೆಲವೇ ಜನಿಂದ ಅಧಿಕಾರ ಬಂದಿರೋದು ನಾನು ಕೂಡ ಒಪ್ಕೋದಿಲ್ಲ ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಹೊಡ್ತಿದಾರೆ ನಮಗೆ ಅವರಿಂದ ಶಾಸಕರು ಅವರಿಂದ ನಾವೆಲ್ಲ ಮಂತ್ರಿಗಳು ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಯ್ತ ಎಲ್ಲಾ ನನ್ನಿಂದ ಆಗಿದೆ ತಪ್ಪು ಕಾರ್ಯಕರ್ತರ ಅವ್ರಿಂದ ಎಮ್ ಎಲ್ ಎಲ್ ಎಂದ ಮಂತ್ರಿಗಳು ಇದೆಲ್ಲ ನಮ್ ಗಮನಕ್ಕೆ ಇರಬೇಕು ಈ ಪಕ್ಷ ಬರ್ಲಿಕ್ಕೆ ಎಲ್ಲರದು ಸಹಕಾರ ಇದೆ ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ ಇನ್ನೂ ಕಷ್ಟದಲ್ಲಿ ಇದ್ದಾರೆ ಬಹಳ ಜನ ಶಾಸಕರು ಅವರು ಆರ್ಸಿ ಬಂದಿದ್ದಾರೆ ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ ಸೊ ನಾವು ಒブレーಿಂದ ಕೆಲವು ದಿನದಿಂದ ಸರ್ಕಾರ ಬಂದಿದ್ದ ನಾವು ಒಪ್ಪೋದಿಲ್ಲ ಪಕ್ಷ ಜೊತೆಗೆ ಶಾಸಕರ ಶ್ರಮ ಕಾರ್ಯಕರ್ತ ಸಮೇದಿನ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು ಅಲ್ಲ ಅದನಿಗೆ ಉದಾಹರಣೆ ಹೇಳಿದೆ ಅದರ ಎಲ್ಲರೂ ಇದ್ದಾರೆ ಅಂದ್ರೆ ಆ ಜೋಡಿ ಅವಾಗ ಅಡ್ಡ ಈಗ ಜಾಸ್ತಿ ಇದ್ದಾರೆ ನೇ ರಾಯಣ್ಣ್ ಜಗೇನೋ 7 ತಿಂಗಳು ಹೌದಾ ಅವ್ರ ಹೆಸರು ಆತರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕಾದ ನಮ್ಮ ಉದ್ದೇಶ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಾಡುದು ಬಿಡುದು ಹೈಕಮಾಂಡ್ ಮಾಡ್ತಾರೆ ಅಡಿಯಾದ ಆ ಬಗ್ಗೆ ಹೇಳಲಿಕ್ಕೆ ಮಂಗ್ಲ ಆದ್ರೆ ಈ ಪಕ್ಷ ಬರ್ಲಿಕ್ಕೆ ಎಲ್ಲರೂ ಸಹಕಾರ ಇದೆ ಅದನ್ನ ಕೆಲವೇ ಜನ ಅದನ್ನ ನಂದೇ ಶ್ರೇಯಸ್ ತಗೊಳ್ಲಿಕ್ಕೆ ನಾವು ಒಪ್ಪೋದಲ್ಲ ಎಲ್ಲರಿಗೂ ಇದೆ ಎಲ್ಲರಿಗೂ ಅಧಿಕಾರ ಸಿಗಬೇಕು ಈಗ ಎಂಟು ಎಂಟು ವರ್ಷ ಇದ್ರೆ ಪರಮೇಶ್ವರ್ ಅವರು ಅವ್ರು ಸುಮ್ಮನೆ ಇದ್ರು ಬಹಳಷ್ಟು ಕಾರ್ಯಕ್ರಮ ಮಾಡ್ರು ಸರ್ಕಾರ ಬಂತು ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ ಇಲ್ಲ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅದಾಗಿ ಡೆಲ್ಲಿಯಲ್ಲಿ ಬೆಂಗ್ಳೂರಲ್ಲಿ ಅದು ನಾವ್ ಏನಾದ್ರೂ ಮಾತುಕತೆ ಬೆಂಗಳೂರು ಡೆಲ್ಲಿ ಆಗಿರ್ಬೇಕು ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗ ಹೇಳಿದೀವಿ ಅದ್ರ ಬಗ್ಗೆ ನಾವು ಡೆಲ್ಲಿಗೆ ಏನು ಅವಶ್ಯಕತೆ ಇಲ್ಲ ಏನ್ ಮಾಡೋರು ಅಲ್ಲಿ ಹೋಗಿ ಯಾರು ಕರೆದ್ರೆ ಹೋಗ್ತೀವಿ ನಾವು ಯಾರು ಬನ್ನಿ ನೀವೆಲ್ಲ ಅಂದ್ರೆ ಯಾರ ನಮ್ಮ ಹೈಯರ್ ಅಥಾರಿಟಿ ಆದ್ರೆ ಇಲ್ಲ ಅಂದ್ರೆ ಅಲ್ಲಿ ಏನು ಕೆಲಸ ಇಲ್ಲ ಇಲ್ಲೇ ಕೆಲಸ ಸಾಕಷ್ಟಿದೆ ನಮ್ಗೆ ಯಾವ್ದು ಎಲ್ಲರ ಇಲ್ಲೇ ಇರ್ತೀವಿ ಸಿದ್ದರಾಮಯ್ಯ ಸಾಕಷ್ಟು ಬಾರಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತ ಮಾಡ್ತಾ ಇದೆ ಇದಾರೆ ಅಧ್ಯಕ್ಷ ಇದಾರೆ ಅದನ್ನು ಮೀಟಿಂಗ್ ಮಾಡ್ತಿದ್ದಾರೆ ಡಿ ಸಿ ಎಂ ಜೊತೆ ಮಾಡಿದ್ದಾರೆ ಸಿಎಂ ಜೊತೆ ಮಾಡಿದ್ದಾರೆ ಇತ್ಯರ್ಥಕ್ಕೆ ಬರ್ತದೆ ಅದ್ ನಾವೆಲ್ಲ ಆಶಾಭಾವಿಯಿಂದ ಇದೇವಿ ರಾಜ್ಯ ನವೆಂಬರ್ ಕ್ರಾಂತಿ ಆಗುತ್ತೆ ಯಾವ್ದೇ ಕ್ರಾಂತಿ ಇಲ್ಲ ಎಲ್ಲಾರು ಹೇಳ್ಯಾರಲ್ಲ ಎಲ್ಲಾರು ಕ್ರಾಂತಿ ಹೇಳ್ಯಾರ ಕ್ರಾಂತಿ ಅಂತ ಯಾವ್ದು ಇಲ್ಲೇ ಇಲ್ಲ ಕ್ರಾಂತಿ ಬಗ್ಗೆ ಯಾವ್ದೇ ಉದ್ಭವ ಆಗೋಲ್ಲ ಯಥಾಸ್ಥಿತಿ ಮುಂದುವರೆದಿ ಅವ್ರ ಅವ್ರೇ ನಮ್ ಶಾಸಕರಿದ್ದಾರೆ ಬೆಟ್ಟಾಗಬಾರ್ದು ಬೆಟ್ಟಿಲ್ಲ ನಾವ್ ನಮ್ ಶಾಸಕರೇ ಇಂದು ಕೂಡ ಹೋಗಿದ್ರು ಅವ್ರು ಭೇಟ ಆಗಿದ್ರು ಸಾರಿ ವಿನಾಯ್ ಕುಲಕರ್ಣಿ ಅವ್ರಿಗೆ ಬೆಟ್ಟ ಆಗಿದ್ರಿ ಇದು

ಒಂದು ಹಂತಕ್ಕೆ ಒಂದು ವಿದ್ಯಾರ್ಥಿಗೆ ಬರಬಹುದು ಬರಲೇಬೇಕು ಒಂದು ತಾವು ಕೂಡ ಹೇಳಿದ್ರಿ ಏನ್ ಗೊಂದ ಇದೆ ಅಧಿಕಾರ ಹಂಚಿಕೆ ಗೊಂದ ಸರಿ ಆಗ್ಬೇಕು ಹೈಕಮಾಂಡ್ ಇದ್ರ ಮಧ್ಯ ಪ್ರವೇಶ ಮಾಡ್ತಾರೆ ಯಾಕೆ ಸರ್ ಅವು ಹೈಕಮಾಂಡ್ ಯಾಕೆ ಮತ್ತೆ ಪ್ರವೇಶ ಮಾಡ್ತಾ ಇಲ್ಲ ಬರ್ಬೋದು ಅಂತ ಹೇಳಿಲ್ಲ ನಿನ್ನೆ ಅವರು ಸಭೆ ಮಾಡಿದ್ದಾರೆ ಇರೋ ಎರಡು ಮುಖಂಡರಿಗೆ ಮತ್ತೆ ಅವ್ರ ಮಾಡೋ ವಿಚಾರ ಇರಬಹುದು ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬರ್ತದ ನಾವೆಲ್ಲ ಆಶಯ ಬದಲಾವಣೆ ಬಗ್ಗೆ ಕೂಡ ಡಿ ಕೆ ಶಿವಕುಮಾರ್ ಅವರು ಏನತ್ರ ಬಂದಾಗ ಹೇಳಿದ್ರೆ ಮತ್ತೆ ಪಕ್ಷಕ್ಕೆ ಎಷ್ಟು ಇರ್ಲೇಬೇಕು ಒಂದು ಲಿಮಿಟ್ ಇದ್ರಲ್ಲ ಬದಲಾವಣೆ ಮಾಡುವಂತ ಒಂದು ಕಾಲ ಬಂದೇ ಬರ್ತದೆ ಯಾವ್ದೇ ಬುದ್ಧಿ ಇದ್ರು ಸೊ ಇವತ್ತು ಬರ್ಬೋದು ಇನ್ನೊಂದ್ ವರ್ಷ ಬಿಡ್ಬೋದು ಯಾವ್ದೇ ಒಂದ್ ಸಂದರ್ಭದಲ್ಲಿ ಬರ್ಬೋದು ಹೇಳಿದ್ರಲ್ಲ ಎಲ್ಲಿ ಇಲ್ಲ ಇಲ್ಲ ಅದ ನಿಂತ ಕೇಳಕ್ ಹೋಗ್ಬಿಟ್ರೆ ಹೇಳುವಂತ ಅವಶ್ಯಕತೆ ಈಗ